ಎಲ್ಲ ಹೇಗಿದ್ದೀರಾ? ನಾನು ವಿಶಾಲ್, Mr.Bhatkal YouTube ಚಾನಲ್ಗೆ ಸ್ವಾಗತ. ಈಗ ಎದ್ಕೊಂಡು ಬಂದಾನೆ, ಏಳು ಗಂಟೆಗೆ ಎದ್ದಿ ಗಣಪತಿನ ಕರಕ್ ಹೋಗ್ಬೇಕದವ.
ಆಗ್ತ ನನ್ ಮಗನ ಇವನು ಹೇಳ್ದೋನೆ ನಾನು.
ಇದು ರೆಡಿ ಆಗೋ ಸ್ಟೈಲಾ?
ಇದು ಮಗ ವೈಟ್ ವೈಟ್ ಹಂಗೆ ಮತ್ತೆ ಚಪ್ರಿ.
ಚಪ್ರಿ ಚಪ್ರಿ ಇದು ರೆಡಿ ಆಗೋ ಸ್ಟೈಲಾ?
ಇವ Lorry driver.
ನೀವು ನೋಡು, ಬಾಯ್ ಬೆಳೆ ಸ್ಕೂಟಿ ಕಿಕ್ ಹೊಡಿತಾವನ್, ಗತಿ ಇಲ್ಲ ಅಂತ ಇಲ್ಲ.
ಚಪ್ರಿ ಅವಾಗ ಅವನ್ ಬಿಳಿ ಹಂಗೆ ಗೊತ್ತಿಲ್ಲ ಅವಂಗೆ.
ಬಟ್ಟೆ ಎಷ್ಟು ಉರ್ಸ್ತಾವ್ರೋ.
ಗಣಪತಿ ಕರ್ಕೊಂಡು ಹೋಯ್ತಾರೆ ಮದುವೆ ಮನೆ ಹೋಯ್ತಾವ ಹತ್ತಿರು.
ಈಗ ನೋಡಿ, ಇದು ಮದಿ ಮನೆ ಅಲ್ಲ, ಇದು ಲೈನ್ ಹಾಕು, ಕಬಡ್ಡಿ ಕೋರ್ಟ್ ಲೈನ್ ಹಾಕು ಹೋಯ್ತಾನೆ ನೋಡಿ. ನಾ ಚಪ್ಪಲ್ ಹಾಕಲಿಲ್ಲ, ಚಪ್ಪಲ್ ಹಾಕಬಲ್ಲ ನಾನು. ಇಲ್ಲಿ ನೋಡಿ, ಇವರೆಲ್ಲ ನೋಡಿ ಚಪ್ಪಲ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಚಪ್ಪಲ್, ಅಲ್ಲಿ ನೋಡಿ ನೋಡಿ ಗಣಪತಿ ಕರೆ ಚಪ್ಪಲ್ ಹಾಕ ಹೋಗ್ತಾರೆ.
ಚಪ್ಪಲ್ ನೋ ಚಪ್ಪಲ್ ನೋ.
ಹಾ, ಬ್ಯಾನರ್ ಹಾಕಿದ್ರ ಒಂದು ಮೂರ್ ಸತಿ ಆಯ್ತು ಇವ್ನು ಚೆಕ್ ಮಾಡೋಕ್ ಬಂದಂದು. ಈಗ ಬ್ಯಾನರ್ ಸರಿ ಅದೇ, ಬ್ಯಾನರ್ ಸರಿ ಅದೇ ಅಂತ.
ನನ್ ಫೋಟೋ
ಇಲ್ಲ ಮತ್ತಿಬ್ರು ಅವ್ರು, ಇಲ್ಲಿ ಇಬ್ರು ಅವ್ರು, ಮತ್ತೆ ಬ್ಯಾನರ್ ಚೆಕ್ ಬಾ ಹೋಗುವ.
ನನ್ ಬ್ಯಾಗ್ ಹೇಳೋಕ್ ಆಗುದಿಲ್ಲ ಏನಿಲ್ಲ ಮರ.
ಹಾ ಮಾನ್ ಮರ್ಯಾದೆ ನಿಂಗೆ.
ಈಗ ಎತ್ಕ ಬಂದ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಗಣಪತಿ ಕರ್ಕೊ ಹೋಗಿ ಬಂದಾಯ್ತು ಅಲ್ಲಿ.
ಅದೇ ಆ.
ಖಾಲಿ ಹೋಯ್ತವ್ನೆ.
ಯಾವಾಗ ಕಂಡ್ರು ಲೇಟ್ ಅಲ್ಲ ಮರ. ಹೋ ಇನ್ನೆಂತ ರಾಗುವ ಅವ ಅವ ಈ ಕೋಪಕ್ಕೆ ಈಗ ಸಿಕ್ಕ ಬಂದ ನಂದು.
ನೋಡಿ
ಗಣಪತಿ ವಾಪಸ್ ಬರ್ತದೆ.
ಹೋಗ್ಬೇಕಾದ್ರೆ ಮಳಿ ಬಂತು. ಗಣಪತಿ ಕರ್ಕೋತ್ರಿ ಗಣಪತಿ
ಗಣಪತಿಗೆ ಅವ್ರು ಟೆಂಪು ಮಾಡ್ಕೊಂಡ್ ಬಂದಾರಲ್ಲ,
ಇಲ್ಲ ಮಾಡಿ ಟೆಂಪು ತಗೊಬಂದಾರ ಅವ್ರು.
ಏ ನಿಲ್ಸು ನಿಲ್ಸು ನಿಲ್ಸು.
ಗಣಪತಿಗೆ ಅವ್ರು ಟೆಂಪು ಮಾಡ್ಕೊಂಡ್ ಬಂದಾರಲ್ಲ.
ಇಲ್ಲ ಮಾಡಿ ಟೆಂಪು ತಗೊಬಂದಾರ ಅವ್ರು.
ಬೇಡ.
ಹಾಯ್ ಹಾಯ್ ಮಂಡಿ ಒಳಕ ಗಣಪತಿ ಮುಳ್ಸೋದು ಆಮೇಲೆ
ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ದಾರೆ. ಎಲ್ಲ
ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬೇಕಾದ್ರೆ ಒಂದ್ ಮೂರ್ನಾಲ್ಕು ಅದೇ ಅವನ ಹತ್ರ ಒಂದ್ ಹೇಳು. ಮತ್ತೊಂದು
ಎಲ್ಲ ಎಲ್ಲ ಅಲ್ಲ ಅವನ ಮನೆ ಅಲ್ಲ ಅವನೇ ಎಲ್ಲ ಅಲ್ಲ ಅವ್ರೆ
ಎಲ್ಲ ಅವ್ರಂದ್ರೆ ಅದು ಯಾವ ಊರು ಮನೆ?
ಅಭಿಮಾನಿಗಳೇ ನನ್ನ ಪ್ರಾಣ.
ಅದೇಣ ಹಾಯ್ ಹೇಳು, ಹಾಯ್. ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರ ಮತ್ತೆ ಅಧ್ಯಕ್ಷರು ನಿಮ್ಮ ಕೇಸ್ ಹಾಕರು ಉಪಾಧ್ಯಕ್ಷರು. ಗಣಪತಿ ಕಂಬಲ್ಲ, ಬಾಳೆಹಣ್ಣು ಬಾಳೆಹಣ್ಣು ಬಾಳೆ ಮುಂಡಿಕೆ ಅಲ್ವಾ? ಕಾಯಿ ಕಾಯಿ ಇದು ಯಾವ್ದೊಂದು ಗಣಪತಿ ಅದ ಕಂಬವ. ಇದು ವಾಲ್ಮೀಕಿ ಅವಲ್ಲ, ವಾಲ್ಮೀಕಿನ ಎಂತ ಹೆಸರು ಮರ ಇದು. ಇದು ಎಂತ ಗಣಪತಿ ಇದು?
ಎಂತ ಕುಂಬಳಕಾಯ? ಕಾಯ, ತೆಂಗಿನಕಾಯ, ತೆಂಗಿನಕಾಯಿ, ಕುಂಬಳಕಾಯ. ಇದು ಆಂಜನೇಯ, ಆಂಜನೇಯ ಬಾವ ಯಕ್ಷಗಾನದು ಮೂರು ಗಣಪತಿ ಅದಿಲ್ಲ ಹೇಳ ಇಲ್ಲ. ಬಿಳಿ ಕಿರೀಟ ಹಾಕ್ತ, ಬಿಳಿ ಕಿರೀಟ.
ಗಣಪತಿ ತೋರ್ಬಲ್ಲ, ಮನೆ ಮನೆ ಬಂದ
ನೋಡಿ ಗೈಸ್, ಅಲ್ಲಿಂದ ಒಬ್ಬನೇ ಎಲ್ಲೆಲ್ಲ ಬಂದ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ತಮ್ಮ ಸ್ಮೈಲ್ ಮಾಡ, ಸ್ಮೈಲ್ ಮಾಡ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಒಂದು ಮೊಬೈಲ್ ಅಲ್ಲ, ಗಾಡಿ. ಸಮಾಜ ಸೇವೆ.
ಸಾಧನೆ ತೋರಿದ ನಿಮಗೆಲ್ಲ.
ಮಣ್ಣಿನ ಮಗನು ಇವನು. ಪುಟನೆ ಅದಕ್ಕೆ ಮುಂಚೆ ಇಲ್ಲಿಗೆ
ಹನಿಯರು ಹನಿಯರು ಮದುವೆ.
ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ, ಇಲ್ಲ ನೋಡಿ, ನಾ ಪಡ ತಲೆ ಬಚ್ಕ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಆದ್ರೂ
ಚಸ್ಮಾ ಬೇಕು, ಚಸ್ಮಾ
ಹಾಕೊಂಡ್ ಅದೆಲ್ಲ ಬಿಡುದಿಲ್ಲ. ಮದುವೆ ಆಗಿ ಮಕ್ಕಳಾಗಿದೆ.
ಬಲ್ಸಿಗೆ ಅಲ್ಲಿ ಬಂದಾರೆ. ಈಗೆಲ್ಲ ಮುಗಿಸಿ, ಎಲ್ಲ ಮುಗಿಸಿ ಬಂದ್ರು ನಾವು ಚರ್ಮುಖಿ ಚರ್ಮುಖಿ ಮುಗಿಸಿ ಬಂದ್ರು. ಈಗ ಬೆಳ್ಳಿ ಹಬ್ಬ ಬಲ್ಸಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.